ಚಿಕನ್ ಬೈತಾ ಉಂಟು ಗಾಯ್ಸ್. ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 10:35 ಗಂಟೆ. ಇವತ್ತು ಬೇಡ, ಇವತ್ತು ನಾವು ನಮ್ಮ ಊರಿನ ನಮ್ಮ ಮನೆಯಲ್ಲಿ ಪದಾರ್ಥ ಮಾಡುದು, ಚಿಕನ್ ಪದಾರ್ಥ ಮಧ್ಯಾಹ್ನಕ್ಕೆ. ಫಸ್ಟ್ ಟೈಮ್ ಮಾಡುದು ಅಂತ ಕಾಣ್ತದೆ ಮಧ್ಯಾಹ್ನಕ್ಕೆ, ಇಲ್ಲಾಂದ್ರೆ ರಾತ್ರಿ ಹೊತ್ತು ಜಾಸ್ತಿ ಮಾಡುದು. ಅದಕ್ಕೆ ಇವತ್ತು ನಾವು ನಮ್ಮ ಸ್ಟೈಲಲ್ಲಿ ನಮ್ಮ ಮನೆಯಲ್ಲಿ ಅಮ್ಮ ಮಾಡುವ ಪದಾರ್ಥವನ್ನು ನಿಮಗೆ ತಿಳಿಸಿಕೊಡ್ತೇನೆ, ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ. ಅದನ್ನು ಬೇಕಾದರೆ ಮಾಡಿ. ಇದು ನಮ್ಮ ಮನೆಯಲ್ಲಿ ಮಾಡುವ ಒಂದು ಸ್ಟೈಲ್ ಮಾಡುವ. ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಹಾಯ್ ಫ್ರೆಂಡ್ಸ್, ಜೂಲಿ ಇಲ್ಲುಂಟು. ಜೂಲಿ, ಹಾ ಕಿಸ್ ಕೊಡ, ಕಿಸ್. ಜೂಲಿ ಮತ್ತು ಎರಡು ಬಿಳಿ ಪಾರಿವಾಳ ಹೂವಲ್ಲಿ ಉಂಟು. ಆಚೆ ಮನೆಯ ಎರಡು ಬಿಳಿ ಪಾರಿವಾಳ ಉಂಟಲ್ಲ, ಯಾವುದು ಬಿಸಿಲುಂಟು ಗೈಸ್. ಎರಡು ಪಾರಿವಾಳ ಉಂಟು, ಅದು ಹೂವು ಆಚೆ ಇಲ್ಲಿ ಉಂಟು. ಬಾ ಬಾ ಬಾ. ಹಾಯ್ ಫ್ರೆಂಡ್ಸ್, ನಾಯನ್ನು ಒಳ್ಳೆಯವರಿಗೆ ತೆಗೆದುಕೊಂಡು ಹೋಗಿ ಬರುವ. ಏ ಜೂಲಿ, ಜೂಲಿ, ಜೂಲಿ. ಇವತ್ತು ಒಳ್ಳೆ ರೀತಿಯ ಕ್ಲೈಮೇಟ್ ಉಂಟು, ಆಕಾಶ ಎಲ್ಲ ನೀಲಿ ನೀಲಾಗಿ ಉಂಟು. ಇವತ್ತು ನಮ್ಮ ಮನೆಯಲ್ಲಿ ಮಾಡುವ ಕೋಳಿ ಪದಾರ್ಥ ಮಧ್ಯಾಹ್ನ. ತಮ್ಮ ಈಗ ಕೋಳಿ ತರಲಿಕ್ಕೆ ಪೆರ್ಲಕ್ಕೆ ಹೋಗಿದ್ದಾನೆ, ಈಗ ಬರ್ಬೋದು. ಕೋಳಿಗೆ ನಮ್ಮ ಊರಿನಲ್ಲಿ ಚಿಕನಿಗೆ ಒಂದು 120 ರೂಪಾಯಿ ಇರ್ಬೋದು, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ನಮ್ಮ ಮನೆಯ ಜೂಲಿ ನನ್ನ ಕೈಯಲ್ಲಿ ಉಂಟು. ಇದನ್ನು ಕಟ್ಟಿ ನಾವು ಹೋಗಿ ಚಾಯ ಕುಡಿದುಕೊಂಡು ಬರುವ. ಚಾಯಕ್ಕೆ ಅಂತ ಇವತ್ತು ಯಾವತ್ತಿರುವ ಹಾಗೆ ದೋಸೆ ಮತ್ತು ಮನೋಲಿಯ ಪಲ್ಯ ಉಂಟು. ಅದನ್ನು ತಿಂದು ಮತ್ತೆ ಕೋಳಿ ಪದಾರ್ಥ ಹೇಗೆ ಮಾಡುದು ಕರೆಕ್ಟ್ ತೋರಿಸುವುದಿಲ್ಲ, ಯಾಕಂದರೆ ಅದು ನಮ್ಮ ಮನೆಯಲ್ಲಿ ಕಿಚನಲ್ಲಿ ಮಾಡುದು. ಅಮ್ಮ ವಿಡಿಯೋ ಮಾಡಿದರೆ ಅಮ್ಮ ಬೈಬೋದು. ಈಗ ಹೋಗಿ ಬರುವ ಗೈಸ್, ಇದನ್ನು ಕಟ್ಟಿ ಬರುವ. ಬಾ ಮಾರ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಮತ್ತೆ ನಮ್ಮೆಲ್ಲ ಇದನ್ನು ಸ್ವಲ್ಪ ಬಿಸಿ ಆಗುವಾಗ, ಎಣ್ಣೆ ಬಿಸಿ ಆಗುವಾಗ ನಮ್ಮ ಕೋಳಿಗೆ ಹಾಕುವ ಇಷ್ಟು ಮೆಣಸು ಹಾಕಬೇಕು. ನಮ್ಮ ಮನೆಯಲ್ಲಿ ಮೆಣಸು ಜಾಸ್ತಿ ಆಗ್ತದೆ. ಇದು ಯಾವ ಮೆಣಸು ಅಮ್ಮ? ಊರಿನ ಮೆಣಸ ಅಮ್ಮ, ಊರಿನ ಮೆಣಸು ಅಂತ ಕಾಣ್ತದೆ, ನನಗೆ ಗೊತ್ತಿಲ್ಲ ಮೆಣಸಿನ ಹೆಸರೆಲ್ಲ. ಮತ್ತೆ ಹೀಗೆ ಮಾಡೋದು. ಹೀಗೆ ಮಾಡಿದರೆ ಇದು ಒಳ್ಳೆ ರೀತಿಯಲ್ಲಿ ಬೆಚ್ಚಾಗ್ತದೆ. ಆಗ ನಾವು ಪದಾರ್ಥ ಮಾಡುವಾಗ ಮೆಣಸು ಹಸಿ ಹಸಿ ಪರಿಮಳ ಬರಲ್ಲ, ಅದಕ್ಕೆ ನಾವು ಬಿಸಿ ಮಾಡುವುದು. ಜಾನಿ ಹೊರಗೆ ಉಂಟು, ನಿಮಗೆ ತೋರಿಸ್ತೇನೆ ನೋಡಿ. ಜಾನಿ ಆಯ್ ಜಾನಿ, ಅಲ್ಲಿ ಉಂಟು ಜಾನಿ. ಈಗ ನಾವು ಹಾಯ್ ಫ್ರೆಂಡ್ಸ್, ಈಗ ನಾವು ಚಿಕನ್ ಪದಾರ್ಥ ಮಾಡಲು ಮಸಾಲ ರೆಡಿ ಮಾಡುವ. ಅದಕ್ಕೆ ನಾವು ಮಿಕ್ಸಿಗೆ ಹಾಕುವ ಎಂತೆಲ್ಲ ಬೇಕಂತ ಹೇಳ್ತೇನೆ. ಇದು ಬೇಕಾದ್ರೆ ಮಾಡಿ ಪದಾರ್ಥವನ್ನು. ಇದು ನಮ್ಮ ಮನೆಯಲ್ಲಿ ಮಾಡುವ ಒಂದು ಸ್ಟೈಲ್ ಪದಾರ್ಥ. ಅದಕ್ಕೆ ಮೊದಲೇ ಹೇಳ್ತೇನೆ, ಇದು ನಮ್ಮ ಮನೆಯಲ್ಲಿ ಏನೆಲ್ಲ ಉಂಟು ಸಾಮಗ್ರಿ ಅದನ್ನು ಇಟ್ಟುಕೊಂಡು ಮಾತ್ರ ಮಾಡುದು ಪದಾರ್ಥ. ಅದಕ್ಕೆ ಹೇಳ್ತೇನೆ. ಮೊದಲು ನಾವು ತೆಂಗಿನಕಾಯಿ ಹಾಕಬೇಕು. ತೆಂಗಿನಕಾಯಿ ಮತ್ತು ನೀರುಳ್ಳಿ ಹಾಕಬೇಕು. ನಮ್ಮ ಮನೆಯಲ್ಲಿ ನೀರುಳ್ಳಿ ಹಾಕ್ತಾರೆ, ಯಾಕೆ ಹಾಕ್ತಾರೋ ನನಗೆ ಗೊತ್ತಿಲ್ಲ. ಮತ್ತೆ ತಿಂದು ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಬರ್ತದೆ ಅಂತ. ಈಗ ಮಾಡಿ ಇದು ಮಧ್ಯಾಹ್ನಕ್ಕೊಂದು, ಇದು ಕೆಲವರಲ್ಲಿ ವೆಜಿಟೇರಿಯನ್ ಮಾಡ್ತಾರೆ, ಅದರಲ್ಲಿ ನಮ್ಮಲ್ಲಿ ಇವತ್ತು ಕೋಳಿ ಪದಾರ್ಥ ಮಾಡುದು.
ಮತ್ತೆ ಇದು ತೆಂಗಿನಕಾಯಿ ಹಾಕಿ, ಇದರಲ್ಲಿ ಎಂತೆಲ್ಲ ಉಂಟು, ನೀರುಳ್ಳಿ ಉಂಟು, ಹುಳಿ ಉಂಟು, ಕೊತ್ತಂಬರಿ ಉಂಟು, ಅದನ್ನೆಲ್ಲ ಹಾಕಿದಾಗ ಸ್ವಲ್ಪ ನೀರು ಸೇರಿಸಬೇಕು. ಅದಕ್ಕೆ ನಾವೊಂದು ಮಗ್ ತಗೊಳ್ಬೇಕು. ಮಗ್ಗಲ್ಲಿ ನೀರು ತುಂಬಿಸಬೇಕು, ಫುಲ್ಲು ತುಂಬಿಸಬೇಕು ನೀರನ್ನು. ಸಾಕು, ಎಷ್ಟು ಸಾಕು. ಇಲ್ಲಿ ಉಂಟು ಹುಳಿ, ಇದರಲ್ಲಿ ಒಂದು ಹಾಕ್ಬೇಕಲ್ಲ, ಎಷ್ಟು ಹಾಕ್ಬೇಕು? ಇದನ್ನು ನಮ್ಮೂರಿನಲ್ಲಿ ಕೆತ್ತೆ ಹುಳಿ ಅಂತಾರೆ. ಈ ಹುಳಿ ಇದು ಮರದಲ್ಲಿ ಆಗುದು, ಆ ಹುಳಿ ಸಹ ಮರದಲ್ಲಿ ಆಗುದು. ಇದನ್ನು ಕೆತ್ತೆ ಹುಳಿ ಅಂತಾರೆ. ಇದು ಒಳ್ಳೆ ಹುಳಿ ಇರ್ತದೆ. ಹೌದು, ಹುಳಿ ಉಂಟು. ಸಾಕಾ? ಅದರಲ್ಲಿ ಹಾಕಿದ್ದೇನೆ ಆಗ ಸ್ವಲ್ಪ ಅದನ್ನು. ಇದು ಮತ್ತೆ ಸ್ವಲ್ಪ ನೀರು ಸೇರಿಸಬೇಕು. ಇದರಲ್ಲಿ ಮೆಣಸು ಹಾಕಲಿಲ್ಲ, ಮೆಣಸು ಸಪರೇಟ್ ಆಗಿ ನಾವು ಕಡಿಯುವುದು, ಮಿಕ್ಸ್ ಮಾಡುದು. ಮತ್ತೆ ಇದನ್ನು ಇದಕ್ಕೆ ಇಟ್ಟು ಸ್ವಿಚ್ ಹಾಕಬೇಕು. ಹಾಯ್ ಫ್ರೆಂಡ್ಸ್, ನಮ್ಮ ಮನೇಲಿ ಚಿಕನ್ ಪದಾರ್ಥದ ಮಸಾಲ ರೆಡಿ ಆಯಿತು. ಅದನ್ನು ಮಸಾಲವನ್ನು ಯಾವ ಪಾತ್ರದಲ್ಲಿ ಹಾಕುವ? ನಮ್ಮ ಮನೇಲಿ ಮಣ್ಣಿನ ಪಾತ್ರದಲ್ಲಿ ಕೋಳಿ ಪದಾರ್ಥ ಮಾಡುದು, ಅದಕ್ಕೆ ಇದನ್ನು ಹಾಕುವ. ಇದು ಚಿಕನ್ ಮಸಾಲ ಅಲ್ಲ, ಇದು ನಮ್ಮ ಮನೆಯಲ್ಲಿ ಮಾಡುವ ಪದಾರ್ಥ. ಇದು ನಿಮ್ಮ ಮನೆಯಲ್ಲಿ ಯಾವ ರೀತಿಯಲ್ಲಿ ಪದಾರ್ಥ ಮಾಡ್ತಾರೆ ಅಂತ ನಮ್ಮ ಅಮ್ಮನೊಟ್ಟಿಗೆ ಹೋಗಿ ಪದಾರ್ಥ ಮಾಡಲಿಕ್ಕೆ ಕಲಿಯಿರಿ. ಇಷ್ಟು ಮೆಣಸು ಉಳಿದಿದೆ, ಇದು ಇಷ್ಟು ಸಾಕಂತ ಅಮ್ಮ ಹೇಳಿದ್ರು. ಮತ್ತೆ ಮೊದಲು ನಾವು ಈಗ ಸ್ವಲ್ಪ ಚಾಯ್ ಕುಡಿಬೇಕು. ನಾನು ಚಾಯ್ ಕುಡಿಲಿಲ್ಲ. ಈಗ ಮೊದಲು ಚಾಯ್ ಕುಡಿದು, ಕೋಳಿ ಬರಲಿಲ್ಲ, ಕೋಳಿ ತರಲಿಕ್ಕೆ ತಮ್ಮ ಪೆರ್ಲಕ್ಕೆ ಹೋಗಿದ್ದಾನೆ, ಅವನೀಗ ಬರ್ಬೋದು.
1 hour later.
Hi friends, ಈಗ ಬಂದ ಹೋಗಿ 1 ಗಂಟೆ ಆಯ್ತು. ಇವನು ಅಂಗಡಿ ತರ್ತಾನಂತ ಕಾಣ್ತದೆ. ಎಲ್ಲಿ ಉಂಟ ಮಾರ ತಾಮಾರ? ನೀ ಎಲ್ಲಿ ಹೋದದ? ಇದು ಯಾರ? ನಮ್ಮ ಗುರಿಕಾರ. ಹಾಯ್ ಫ್ರೆಂಡ್ಸ್, ನಮ್ಮ ಕೋಳಿ ಪದಾರ್ಥಕ್ಕೆ ಕೋಳಿ ಬಂತು. ಕೋಳಿ ಎಷ್ಟು ಕಿಲೋಕ್ಕೆ ಮಾರ? ಒಂದು 800 ಉಂಟಂತೆ. ಕೋಳಿ ಕೋಳಿ ಕೋಳಿ. ಒಂದು
1 hour later.
Chicken ಬೇಯ್ತಾ ಉಂಟು ಗಾಯ್ಸ್. ಹಾಯ್ ಫ್ರೆಂಡ್ಸ್, ಕೋಳಿ ಪದಾರ್ಥ, ಚಿಕನ್ ಪದಾರ್ಥ ರೆಡಿ ಆಯಿತು. ನಮ್ಮ ಅಮ್ಮ ಮಾಡಿದ ಪದಾರ್ಥ. ಮಧ್ಯಾಹ್ನಕ್ಕೆ ಇವತ್ತು ಕೋಳಿ ಪದಾರ್ಥ ಊಟ ಮಾಡುವ. ನನ್ನ ತಮ್ಮ ಇಲ್ಲಿ ಅಂಗಿ ಹಾಕ್ಲಿಲ್ಲ, ಅವನು ತೋರಿಸಬೇಡ. ಇವನೆಂತ ಮಾಡುದು? ಇವನು ಓದುದು, ನಾಳೆ ಸೆಮ್ ಅಂತೆ. ಯಾವ ಸೆಮ್? ಮಾರ್ಕೆಟಿಂಗ್ ಅಂತೆ. ಇವನು ಎಂತ ಕಲಿಯುವುದು? BCom, BCom, BCom ಅಲ್ಲ, BCom ಕಲಿಯುದು. ನಾವು ಅದೆಲ್ಲ ಅವನು ಓದಲಿ, ನಾವು ಈಗ ಊಟ ಮಾಡುವ. ಒಳ್ಳೆ ರೀತಿಯಲ್ಲಿ ಕುಚಲಕ್ಕಿಯ ಊಟ, ಸ್ವಲ್ಪ ಕೋಳಿ ಪದಾರ್ಥ, ಸ್ವಲ್ಪ ಈಗ ರೇಸ್. ರೇಸ ಅಂದ್ರೆ ಸಾರು ಅಂತ ಅರ್ಥ ಆಯ್ತಾ? ರೇಸ ಅಂದ್ರೆ ತುಳುವಿನಲ್ಲಿ ರೇಸ ನಾವು ಹೇಳುದು, ಮತ್ತೆ ಕೆಲವು ಮಂಗಳೂರು ತುಳುವಲ್ಲಿ ಬೇರೆ ಬೇರೆ ಹೇಳ್ತಾರೆ. ಹೀಗೆ ಮುರ್ಕಿಸಿ ಒಂದು ಚಿಕ್ಕ ಪೀಸ್ ತಕೊಂಡು ಈಗ ಊಟ ಮಾಡಿದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ, ತೊಂದರೆ ಇಲ್ಲ, ನಮ್ಮ ಮನೆಯಲ್ಲೇ ಮಾಡೋದಲ್ಲ. ಸ್ವಲ್ಪ ಪುಳಿ ಜಾಸ್ತಿ ಆಗಿದೆ. ನಾವು ಊಟ ಮಾಡಿ ರಪ್ಪ ಬರುವ ಗೈಸ್. ಒಳ್ಳೆ ಟೇಸ್ಟ್ ಆಗಿದೆ, ತುಂಡು ತಿನ್ನಲಿಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗಿನಲ್ಲಿ ಅಮ್ಮನೊಟ್ಟಿಗೆ ಒಂದು ಅಡಿಗೆ ಮಾಡಿದೊಂದು ವಿಡಿಯೋ ಇವತ್ತೊಂದು ವ್ಲಾಗ್ ಮಾಡಿದ್ದು. ಇವತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಕೋಳಿ ಪದಾರ್ಥ ಇತ್ತು, ಅದನ್ನೆಲ್ಲ ತಿಂದು ಈಗ ಮುಗಿಸಾಯಿತು. ಇದು ಅಷ್ಟೇ, ನಮ್ಮ ಮನೆಯಲ್ಲಿ ಅಮ್ಮನೊಟ್ಟಿಗೆ ಒಂದು ಸೇರಿ ವ್ಲಾಗ್ ಮಾಡಿದ್ದು. ಯಾವ ರೀತಿಯಲ್ಲಿ ಉಂಟಂತ ಕಮೆಂಟ್ ರೀತಿಯಲ್ಲಿ ಹೇಳಿ, ಸಬ್ಸ್ಕ್ರೈಬ್ ಇಟ್ಟಿದ್ದನ್ನು ಬೆಲ್ಲನ್ನು ಟೈಮ್ ಟೈಮ್ ಮಾಡಿ. ಇವತ್ತಿನ ನೋಡಿ ನಿಮಗೆ ಎಂತೆಲ್ಲ ನಾಳೆ ನೋಡು ಗೈಸ್, ನಾಳೆ ಒಂದು ಸ್ಪೆಷಲ್ ಆಗಿರುವ ಒಂದು ವಿಡಿಯೋ ನೋಡ, ನಿಮಗೆಲ್ಲ ಇಷ್ಟ ಆಗ್ಬೋದು. ಅಲ್ಲಿವರೆಗೆಲ್ಲರಿಗೆ ಇದು ನನ್ನ ಬಾಯಿಯಿಂದ ಬರುವುದು, ಪ್ರಿಪೇರ್ ಎಲ್ಲ ಮಾಡಿ ವಿಡಿಯೋ ಮಾಡೋದಲ್ಲ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ.